Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಹಚ್ಚುವಂಥ ಒಂದು ವಿಶೇಷ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಷಾಢ ಮಾಸದಲ್ಲಿ ಈ ದೀಪವನ್ನು ನೀವು ಪ್ರತಿ ಶುಕ್ರವಾರವೂ ಕೂಡ ಹಚ್ಚುತ್ತಾ ಬಂದರೆ ಖಂಡಿತವಾಗ್ಲೂ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗತ್ತೆ. ಅದರ ಜೊತೆ ನೀವು ಯಾವುದಾದ್ರೂ ಒಂದು ಸಂಕಲ್ಪವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಈ ದೀಪವನ್ನು ಹಚ್ಚುತ್ತಾ ಪೂಜೆಯನ್ನು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಿಮ್ಮ ಆಸೆಗಳು, ಇಚ್ಛೆಗಳು, ನಿಮ್ಮ ಸಂಕಲ್ಪಗಳು ನೆರವೇರುತ್ತೆ. ಹಾಗಾದರೆ ಆ ದೀಪ ಯಾವುದು, ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಸಾಕಷ್ಟು ಜನ ಈ ಆಷಾಢ ಮಾಸವನ್ನು ಅಶುಭ ಮಾಸ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಖಂಡಿತವಾಗ್ಲೂ ಈ ಆಷಾಢ ಮಾಸ ಏನಿದೆ ಇದು ಅಶುಭ ಮಾಸ ಅಲ್ಲ. ಈ ಆಷಾಢ ಮಾಸ ಅತ್ಯಂತ ಪವಿತ್ರವಾದಂತಹ ಮಾಸ. ಅದರಲ್ಲೂ ವಿಶೇಷವಾಗಿ ಈ ಆಷಾಢ ಮಾಸದಲ್ಲಿ ವ್ರತಗಳನ್ನು, ಜಪ ತಪಗಳನ್ನು ಮಾಡೋದಕ್ಕೆ ಬಹಳ ಶ್ರೇಷ್ಠವಾದಂತಹ ಒಂದು ಮಾಸ ಅಂತ ಹೇಳ್ಬೋದು. ಈ ಮಾಸದಲ್ಲಿ ವಿಶೇಷವಾಗಿ ಶಕ್ತಿ ದೇವತೆಗಳನ್ನು ಆರಾಧನೆ ಮಾಡೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಅದರಲ್ಲೂ ಹೆಣ್ಣು ದೇವತೆಗಳನ್ನು ಪೂಜೆ ಮಾಡೋದು ಬಹಳ ವಿಶೇಷ. ಇನ್ನು ಆಷಾಢ ಶುಕ್ರವಾರ ಬಂತು ಅಂದರೆ ಕೇಳಲೇಬೇಕಾಗಿಲ್ಲ. ಪ್ರತಿಯೊಂದು ಮನೆಯಲ್ಲೂ ಕೂಡ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸ್ತಾರೆ. ಸಕಲ ಸಂಪತ್ತು ಐಶ್ವರ್ಯವನ್ನು ನಮಗೆ ಆ ಲಕ್ಷ್ಮೀ ದೇವಿ ತಂದ್ಕೊಡ್ಲಿ ಅಂತ ಈ ಒಂದು ವ್ರತವನ್ನು ಕೈಗೊಳ್ತಾರೆ. ಆದರೆ ಈ ವ್ರತವನ್ನು ಎಲ್ಲರೂ ಮಾಡೋದಕ್ಕೆ ಆಗೋದಿಲ್ಲ. ಅಂಥವರು ಏನು ಮಾಡ್ಬೋದು ಅಂತಂದರೆ ಒಂದು ದೀಪವನ್ನು ಹಚ್ಬೋದು. ತುಂಬ ಸರಳ. ಈಗಾಗಲೇ ಸುಮಾರು ಜನ ಈ ಆಷಾಢ ಮಾಸದಲ್ಲಿ ಈ ದೀಪವನ್ನು ಹಚ್ಚಿ ಒಳ್ಳೆಯ ಫಲಗಳನ್ನು ಪಡೆದುಕೊಂಡಿದ್ದಾರೆ. ನನ್ನ ವಿಡಿಯೋಗಳಲ್ಲಿ ಕಮೆಂಟ್ಗಳನ್ನು ಹಾಕಿ ತಿಳಿಸಿದ್ದಾರೆ ಅವರೇ ಸ್ವತಃ. ನಮಗೆ ಈ ದೀಪವನ್ನು ಹಚ್ಚಿ ತುಂಬ ಒಳ್ಳೆಯದಾಗಿದೆ ಮೇಡಮ್ ಅಂತ ಸುಮಾರು ಜನ ಕಮೆಂಟ್ಗಳನ್ನು ಮಾಡಿದ್ದಾರೆ. ಹಾಗೆ ನನ್ನ ಜೀವನದಲ್ಲಿಯೂ ಕೂಡ ಈ ದೀಪವನ್ನು ಹಚ್ಚಿ ಸಾಕಷ್ಟು ಬದಲಾವಣೆಗಳನ್ನು ನಾನು ಕಂಡುಕೊಂಡಿದ್ದೀನಿ. ಬಹಳ ಒಳ್ಳೆಯದಾಗಿದೆ ನನಗೆ ಈ ದೀಪವನ್ನು ಹಚ್ಚುತ್ತಾ ಬಂದು. ಹಾಗಾದರೆ ಈ ದೀಪ ಯಾವುದು ಅಂತ ಕೇಳೋದಾದರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಿಮ್ಮಲ್ಲಿ ಸುಮಾರು ಜನ ಹಚ್ಚುತ್ತಾ ಇರೋ ಹಾಗೆ ಉಪ್ಪಿನ ದೀಪ. ಹೌದು, ಆಷಾಢ ಮಾಸದಲ್ಲಿ ಉಪ್ಪಿನ ದೀಪ ಹಚ್ಚೋದು ಬಹಳ ಅಂದರೆ ಬಹಳ ಶ್ರೇಷ್ಠ. ಖಂಡಿತವಾಗ್ಲೂ ಈ ಆಷಾಢ ಮಾಸದಲ್ಲಿ ನೀವು ಉಪ್ಪಿನ ದೀಪವನ್ನು ಹಚ್ಚುತ್ತಾ ಬಂದರೆ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಕೋರಿಕೆಗಳು ನೂರಕ್ಕೆ ನೂರರಷ್ಟು ನೆರವೇರುತ್ತೆ ಅಂತ ಹೇಳ್ಬೋದು. ನಿಮ್ಮ ಕೋರಿಕೆಗಳು ಅಥವಾ ಸಂಕಲ್ಪಗಳು ಏನೇ ಆಗಿರ್ಬೋದು, ಖಂಡಿತವಾಗ್ಲೂ ಆಷಾಢ ಮಾಸದಲ್ಲಿ, ಅದರಲ್ಲೂ ಆಷಾಢ ಶುಕ್ರವಾರದ ದಿನ ನೀವು ಈ ಉಪ್ಪಿನ ದೀಪ ಹಚ್ಚಿದ್ರೆ ಖಂಡಿತವಾಗ್ಲೂ ಆ ಕೋರಿಕೆಗಳು ನೂರಕ್ಕೆ ನೂರರಷ್ಟು ನೆರವೇರುತ್ತೆ ಅಂತ ನನ್ನ ಭಾವನೆ. ಇದು ನನ್ನ ಅಭಿಪ್ರಾಯ, ಹಾಗೆ ನನ್ನ ಜೀವನದಲ್ಲಿ ಕಂಡುಕೊಂಡಿರುವಂತಹ ಒಂದು ಸತ್ಯ. ಈಗಾಗಲೇ ನೀವು ಉಪ್ಪಿನ ದೀಪವನ್ನು ಹಚ್ಚೋದಕ್ಕೆ ಶುರು ಮಾಡಿದರೆ ನೀವೇನು ಹೊಸದಾಗಿ ದೀಪವನ್ನು ಹಾಗೆ ತಟ್ಟೆಯನ್ನು, ಮಣ್ಣಿನ ತಟ್ಟೆಯನ್ನು ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಯಾರಾದರೂ ಹೊಸದಾಗಿ ನಾವು ಕೂಡ ಈ ವರ್ಷದಿಂದ ಹಚ್ಚಬೇಕು ಅಂತ ಅಂದ್ಕೊಂಡಿರ್ತೀರೋ ಅವರು ಒಂದು ಹೊಸ ಹಣತೆಯನ್ನು, ಅಂದರೆ ಹೊಸ ದೀಪವನ್ನು ತಗೊಳ್ಳಿ. ಹಾಗೆ ಒಂದು ಮಣ್ಣಿನ ತಟ್ಟೆಯನ್ನು ತಗೊಂಡು ಮೊದಲನೇ ವಾರ, ಆಷಾಢ ಶುಕ್ರವಾರದ ಮೊದಲನೇ ವಾರ ಹೊಸದಾಗಿ ಒಂದು ಉಪ್ಪಿನ ಪ್ಯಾಕೆಟನ್ನು ಶುಕ್ರವಾರದ ದಿನವೇ ತೊಗೊಂಡು ಬನ್ನಿ ಮನೆಗೆ. ಶುಕ್ರವಾರದ ದಿನವೇ ಉಪ್ಪಿನ ಪ್ಯಾಕೆಟ್ನ ತೊಗೊಂಬಂದು ಆ ಒಂದು ಮಣ್ಣಿನ ಹಣತೆ ಹಾಗೆ ಮಣ್ಣಿನ ತಟ್ಟೆ ಏನಿದೆ ಅದನ್ನು ನೀಟಾಗಿ ತೊಳೆದು ಅದಕ್ಕೆ ಅರಿಶಿನ ಹಚ್ಚಿ ಆ ತಟ್ಟೆಗೆ ಮೊದಲು ಉಪ್ಪನ್ನು ಹಾಕಿ ಅನಂತರ ದೀಪಕ್ಕೆ ತುಪ್ಪ ಆಗಲಿ ಅಥವಾ ಎಳ್ಳೆಣ್ಣೆ ಆಗಲಿ ಹಾಕಿ ನೀವು ದೀಪವನ್ನು ಹಚ್ಬೋದು. ಆ ದೀಪವನ್ನು ಹಚ್ಚ ಯಾವ ರೀತಿ ಹಚ್ಚಬೇಕು ಅಂತ ಸಪ್ರೇಟ್ ವಿಡಿಯೋ ಮಾಡಿ ತಿಳಿಸಿದ್ದೀನಿ ಈಗಾಗಲೇ. ನಿಮ್ಗೆ ಯಾರಿಗಾದ್ರೂ ಇನ್ನೂ ಬೇಕಾ ಡೌಟ್ ಇದೆ ಅಂತಂದರೆ ಖಂಡಿತವಾಗ್ಲೂ ಮತ್ತೊಮ್ಮೆ ವಿಡಿಯೋ ಮಾಡಿ ನಾನು ನಿಮಗೆ ಹೇಳ್ತೀನಿ ಯಾವ ರೀತಿ ಹಚ್ಚಬೇಕು ಅಂತ. ಆ ದೀಪವನ್ನು ಒಂದು ನೆಲದ ಮೇಲೆ ಇಡಬಾರ್ದು, ಪೀಠದ ಮೇಲಾಗಲಿ ಅಥವಾ ಒಂದು ಯಾವುದಾದ್ರೂ ಚಿಕ್ಕದಾಗಿ ರಂಗೋಲಿ ಹಾಕಿ ಆ ರಂಗೋಲಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಪೂಜೆ ಮಾಡಿ ಅದರ ಮೇಲೆ ಈ ಉಪ್ಪಿನ ತಟ್ಟೆ ಏನಿದೆ ಅದನ್ನು ಇಟ್ಟು ದೀಪವನ್ನು ಹಚ್ಚಬೇಕು. ದೀಪದ ಜ್ಯೋತಿ ಏನಿದೆ ಅದು ಒಂದು ಉತ್ತರಾಭಿಮುಖವಾಗಿ ಉರಿತಾ ಇರಬೇಕು ಅಥವಾ ಪೂರ್ವಾಭಿಮುಖವಾಗಿ ಉರಿತಾ ಇರಬೇಕು. ಏನಾದರೂ ಸಣ್ಣದಾಗಿ ನೈವೇದ್ಯವನ್ನು ಮಾಡಿ, ಒಂದು ಸಿಹಿ ಆಗಿರ್ಬೋದು ಅಥವಾ ಸಿಹಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಒಂದು ತಾಂಬೂಲ ಇಟ್ಟರೂ ಸಾಕು, ವೀಳ್ಯದೆಲೆ ಅಡಿಕೆ ಯಾವುದಾದ್ರೂ ಒಂದು ಹಣ್ಣನ್ನು ಇಟ್ಟು ನೈವೇದ್ಯವನ್ನು ಮಾಡಿ ಆ ದೀಪದ ಮುಂದೆ ಕೂತ್ಕೊಂಡು ಸ್ವಲ್ಪ ಹೊತ್ತು ನಿಮ್ಮ ಸಂಕಲ್ಪವನ್ನು ಹೇಳ್ಕೊಳ್ಳಿ. ಅನಂತರ ಆದರೆ ನಿಮಗೆ ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಲಕ್ಷ್ಮೀ ವಿಗ್ರಹಕ್ಕಾಗಲಿ ಅಥವಾ ಆ ದೀಪಕ್ಕೇ ಆಗಲಿ ಬಿಡಿ ಹೂವಿನಿಂದಾಗಲಿ ಅಥವಾ ಅಕ್ಷತೆಯಿಂದ ಆಗಲಿ ಏನಿರುತ್ತೋ ಅದರಿಂದ ನೀವು ಅರ್ಚನೆಯನ್ನು ಮಾಡ್ಬೋದು. ಇಷ್ಟೇ ಸರಳವಾಗಿ ನೀವು ಆಷಾಢ ಶುಕ್ರವಾರದ ದಿನ ಉಪ್ಪಿನ ದೀಪವನ್ನು ಹಚ್ಚುತ್ತಾ ಬನ್ನಿ. ಒಳ್ಳೆಯ ಬದಲಾವಣೆಗಳನ್ನು ನಿಮ್ಮ ಜೀವನದಲ್ಲಿ ನೀವು ಕೂಡ ಕಾಣ್ತೀರಾ. ಆಷಾಢ ಶುಕ್ರವಾರಗಳು ನಾಲ್ಕು ಬಂದಿದ್ದರೆ ನಾಲ್ಕು ವಾರ ಹಚ್ಚಿ ಅಥವಾ ಐದು ವಾರ ಬಂದಿದ್ದರೆ ಐದು ವಾರ ಹಚ್ಚಿ. ಕೆಲವರು ಆಷಾಢದಲ್ಲಿ ಹಚ್ಚಿ ಶ್ರಾವಣ ಕೂಡ ಕಂಟಿನ್ಯೂ ಮಾಡ್ತಾರೆ ಈ ಉಪ್ಪಿನ ದೀಪವನ್ನು, ಹಾಗೂ ಕೂಡ ಮಾಡ್ಬೋದು. ಅಥವಾ ನಮ್ಮ ಮನೆಯಲ್ಲಿ ಆ ಉಪ್ಪಿನ ದೀಪ ಹಚ್ಚಿರೋ ದಿನ ನಾನ್ ವೆಜ್ ತಿಂದೇ ಇರೋಕ್ಕಾಗಲ್ಲ ಅಂತ ಹೇಳೋರು ಖಂಡಿತವಾಗ್ಲೂ ಬರೀ ಆಷಾಢದಲ್ಲೇ ನೀವು ಈ ಉಪ್ಪಿನ ದೀಪವನ್ನು ಐದು ವಾರ ಹಚ್ಚಿಬಿಟ್ಟು ಕೊನೆಗೊಳಿಸ್ಬೋದು. ಹಾಗಾದರೆ ಇನ್ನೇನು ಸ್ವಲ್ಪ ದಿನಗಳಲ್ಲೇ ಆಷಾಢ ಮಾಸ ಬರ್ತಾ ಇದೆ. ಖಂಡಿತವಾಗ್ಲೂ ಯಾರ್ಯಾರು ಉಪ್ಪಿನ ದೀಪ ಹಚ್ಚಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ತೀರೋ ಒಂದು ನಂಬಿಕೆಯನ್ನು ಇಟ್ಟು ಈ ದೀಪವನ್ನು ಹಚ್ಚಿ. ದೀಪ ಹಚ್ಚೋದ್ರಿಂದ ಯಾವತ್ತಿಗೂ ಕೂಡ ಕೆಟ್ಟದಂತೂ ಆಗೋದಿಲ್ಲ. ಅದರಿಂದ ಒಳ್ಳೇದಾಗದೇ ಇದ್ದರೂ ಕೂಡ ಯಾರಿಗೂ ಯಾವತ್ತಿಗೂ ಕೆಟ್ಟದಂತೂ ಆಗೋದಿಲ್ಲ. ಒಂದು ನಂಬಿಕೆ ಇಟ್ಟು ನೀವು ಪೂಜೆ ಮಾಡಿದಾಗ ಒಂದು ಪಾಸಿಟಿವ್ ವೈಬ್ರೇಷನ್ ಬರುತ್ತೆ, ಅದರಿಂದನೇ ನಿಮ್ಮ ಕೆಲಸ ಆಗತ್ತೆ ಅಂತ ಒಂದು ನಂಬಿಕೆ ಸಿಗುತ್ತೆ. ಆದ್ದರಿಂದ ದೇವ್ರ ಮೇಲೆ ನಂಬಿಕೆ ಇಟ್ಟು ಈ ಒಂದು ದೀಪವನ್ನು ಆಷಾಢ ಮಾಸದಲ್ಲಿ ಹಚ್ಚಿ ನೋಡಿ, ತುಂಬಾ ಒಳ್ಳೆ ಶುಭ ಫಲಗಳನ್ನು ನೀವು ಕೂಡ ಪಡಿತೀರಾ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, thank you for watching.